Hi guys, welcome to Tapasya media Sullia. Actually ನಾವು ಇವತ್ತು ವಿ ಸಿಯಲ್ಲಿ ನಡೀತಿರುವಂತಹ ಒಂದು ಜರ್ನಲಿಸಮ್ನ ಫೆಸ್ಟಿಗೆ ಬಂದಿದ್ದೇವೆ. ಸೊ ನಮ್ಮ ಬಿ ಎಡ್ನ ಟೀಮ್ ಎಲ್ಲ ಉಂಟು. ಆ, ಬನ್ನಿ, ಫೆಸ್ಟ್ ಹೇಗೆ ಉಂಟು ಅಂತೇಳಿ, ಏನು ವಿಚಾರಗಳೆಲ್ಲ ಉಂಟು ಅಂತೇಳಿ ತಿಳ್ಕೊಳ್ಳುವ. ಆ, ಹಾಗೆ ನಮ್ಮ ಜೊತೆ ಅಕ್ಷಯ್ನವರಿದ್ದಾರೆ. ಹಾಗೆ ಒಂದು ಹದಿನಾರು ಜನ ನಾವು ಬಂದಿದ್ದೇವೆ. ಕೆಲವರೆಲ್ಲ ಬರಲಿಲ್ಲ. ಸೊ ಬಂದವರನ್ನೆಲ್ಲ ನಿಮಗೆ ಪರಿಚಯ ಮಾಡಿ ಕೊಡ್ತೇನೆ ಇವತ್ತು.
ಮರ್ದು ಬೋಡಿ
ದಯ ಸೈಯರ್ನ.
ಅಣ್ಣ ಇಂದೇ ಇಂದೆಂದೆ ತೊಂಡ ತೋರದಕುಲು ಸಪುರಾಪೇರು, ಸಪುರದಕುಲು ತೋರಾಪೇರು, ಉದ್ದೆತ್ತಿನಕುಲು ಕುದ್ದಿಯಾಪೇರು, ಕುದ್ದೆತ್ತಿನಕುಲು ಉದ್ದಾಪೇರು.
ಹೊರ ಹೋಗೋಣ ಮಾರಾಯ, ಮಂಡೆ ಚುಡುಪುನಾಗ ಮಾತಾ.
ಅಣ್ಣ ನಿನಗೆ ಕಾ.
ಅವರು ಬಂದಿದ್ದಾರೆ, ಶಿವಪ್ರಿಯನವರು ಬಂದಿದ್ದಾರೆ, ಕಿಶನ್ ಅವರು ಬಂದಿದ್ದಾರೆ, ಅನನ್ಯನವರು ಬಂದಿದ್ದಾರೆ. ಹಾಗೆ ನಮ್ಮ ತಂಡದ ಪ್ರತಿಭಾನ್ವಿತ ವಿದ್ಯಾರ್ಥಿ ನೌಷದ್ ಅವರು ಬಂದಿದ್ದಾರೆ. ಈಗ ನಾವು ಹೋಗ್ತಾ ಇದ್ದೇವೆ. ಶಿವಪ್ರಿಯ ಮಾತಾಜಿ, ಇದೆಂತ ಲಗೇಜಲ್ಲಿ? ಹಾಂ, ನಮ್ಮ ಕಾಸ್ಟ್ಯೂಮ್ಸ್.
ನಮ್ಮ ಕಾಸ್ಟ್ಯೂಮ್ಸ್. ನಮ್ದು ನಮ್ದು ಬೀದಿ ನಾಟಕ.
ನಮ್ದು. ಇದು ಸರ್ಪ್ರೈಸ್ ಇವೆಂಟ್. ಹಾಗೆ ಇವರು ಬೀದಿ ನಾಟಕದಲ್ಲಿ ಮೈನಾಗಿ ಒಂದು ಇವತ್ತು ಧ್ವನಿಗೂಡಿಸ್ಲಿಕ್ಕಿದ್ದಾರೆ ಖ್ಯಾತ ಗಾಯಕಿ ಶಿವಪ್ರಿಯ ಆಚಾರ್ಯ. ನೀವು ಎಲ್ಲಾದರೂ ಕಾರ್ಯಕ್ರಮ ಇದ್ರೆ ಇವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಅವರ ನಂಬರ್ ಕೊಟ್ಟಿರ್ತೇವೆ. ಸೊ ಖಾಲಿ ಮೂರು ಸಾವಿರಕ್ಕೆ ಬರ್ತಾರೆ ಆಡಲಿಕ್ಕೆ.
ಮರ್ಯಾದೆ ಇದೆ ಮಾರ್ರೆ.
ನಾವೀಗ ಎಂಟ್ರೆನ್ಸ್ ಹೋಗ್ತದೆ. ಹಾಂ, ನಾಯಿ ಸಹ ಬಂತು ಒಟ್ಟಿಗೆ ಲಾಗಲ್ಲಿ.
ನಾನಿಲ್ಲ. ನಾ ನಾನು ಹಾ ಹಾ.
ನಾನು, ಶಿವಪ್ರಿಯ ಮಾತಾಜಿ ಹಾಗೆ ಅಕ್ಷಯ್ ಮೂವರು ಹೋಗ್ತಿದ್ದೇವೆ. ಶಿವಪ್ರಿಯನವರನ್ನು ಕರ್ಕೊಂಡು ಹೋಗುದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಯಾಕಂತೇಳಿದ್ರೆ ಅವರು ಭಾರಿ ನಿಧಾನದಲ್ಲಿದ್ದಾರೆ. ನಿಧಾನವೇ ಪ್ರಧಾನ ಅಂತ ಹೇಳುವಂಥ ಒಂದು ವಿಷಯವನ್ನು ಅವರು ಇಟ್ಕೊಂಡಿದ್ದಾರೆ. ಹಾಗೆ ಹಾಗೆ ಈಗ ಅಕ್ಷಯ್, ಅಕ್ಷಯ್ ಅವರೇ, ಅಕ್ಷಯ್ ಅಕ್ಷಯ್ ಅಕ್ಷಯ್, ಇವತ್ತಿನ ಒಂದು ಕ್ಯಾಂಪಿನ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕಿಶನ್. ಕ್ಯಾಂಪ್ ಅಲ್ಲ, ಫೆಸ್ಟ್ ಫೆಸ್ಟ್.
ಕ್ಯಾಂಪ್ ಅಲ್ಲ, ಸಾರಿ, ಫೆಸ್ಟಿನ ಬಗ್ಗೆ ನಿಮ್ಮ ಅಭಿಪ್ರಾಯ.
ನಾವು ಕಲ್ತ ಕಾಲೇಜಿಗೆ ವಾಪಸ್ ನಾವು ಫೆಸ್ಟಿಗೆ ಬರ್ತಿದ್ದೇವೆ, ಅದೊಂದು ಸಂತೋಷದ ಕ್ಷಣ.
ಹಾಂ, ಬರ್ತಾ ಇದ್ದೇವೆ. ತುಂಬ ತುಂಬ ಸಲ ಇಲ್ಲಿಗೆ ಬಂದಿದ್ದೇವೆ, ಆದ್ರೆ ಇವತ್ತೊಂದೇನೋ ವಿಶೇಷತೆ ಫೀಲ್ ಆಗ್ತಾ ಉಂಟು ಇಲ್ಲಿ.
ವಿಶೇಷ ಇವತ್ತು ಫೆಸ್ಟ್, ಇಂಟರ್ ಕಾಲೇಜ್ ಫೆಸ್ಟ್.
ಫೆಸ್ಟ್ ಎದುರಿಂದ ಬಸ್ ಬರ್ತಾ ಉಂಟು, ಈಚೆ ಬರುವ. ಇಲ್ಲಿ ಕಿಶನ್ ಇದ್ದಾರೆ. ಕಿಶನ್ ಕಿಶನ್ ಕಿಶನ್, ನಮ್ಮ ಸರ್ಪ್ರೈಸ್ ಇವೆಂಟಿಗೆ ಹೇಗೆಲ್ಲ ರೆಡಿ ಆಗ್ತಿದ್ದೀರಿ?
ನಾನೆಂತ
ಸರ್ಪ್ರೈಸ್ ಇವೆಂಟಿಗೆ ಹೇಗೆ ರೆಡಿ? ಬಸ್ ಮಾರೆ. ಆ ರೀತಿ ನಮ್ಮ ಮೇಲ್ದೆ ಕೊಂಡೋಗ್ತೀರಿ. ಇದೀಗ ಸರ್ಪ್ರೈಸ್ ಬಸ್ ಒಮ್ಮೆ ಸಡನ್ ಬಂದದ್ದು.
ಆ, ಈಗಷ್ಟೇ ನಾವು ಬೀದಿ ನಾಟಕದ ಡ್ರೆಸ್ಸಿನಲ್ಲಿ ರೆಡಿಯಾಗಿದ್ದೇವೆ. ಇಲ್ಲಿ ನೋಡ್ಬೋದು, ಜೆ ಕೆ ಇದ್ದಾರೆ, ಧನ್ಯನವರಿದ್ದಾರೆ, ಇವರು ಸ್ವಾತಿ ಇದ್ದಾರೆ, ಹಾಗೆ ನಮ್ಮ ಆಸಕ್ಕ ಇದ್ದಾರೆ. ಆಸಕ್ಕ ನೋಡಿ ಫುಲ್ಲು ಜಿಗ್ಗಾಗಿದ್ದಾರೆ. ಪುನೀತ. ನೆಕ್ಸ್ಟ್ ಇಲ್ಲಿ ನೋಡಿ, ಈ ನಮ್ಮ ಇವನಿದ್ದಾನೆ, ಯಾರು, ಕಿಶಾನ್, ಹಾಗೆ ಅಕ್ಷಯ್ ಅವರಿದ್ದಾರೆ. ಹಾಗೆ ಇನ್ನು ವಿವೇಕಾನಂದ ಕಾಲೇಜಿನ ಹೊರಗಡೆ ಇವರು ಕಾವ್ಯನವರು ಆ, ಇದ್ರಾಗೆ ಎಂತ ಒಂದು ಎಂತ ಅಮಿ ಅಮಿ ಅಮೀಬದರಾಗಿ ಆಗಿದ್ದಾರೆ. ಇದನ್ನು ಯೂಟ್ಯೂಬಲ್ಲಿ ಹಾಕ್ತೇವೆ ನಾವು. ಸೊ ನಾವಿವತ್ತೊಂದು ಫೆಸ್ಟಿಗೆ ಬಂದಿದೆ ವಿ ಸಿಯಲ್ಲಿ, ತುಂಬ ಖುಷಿ ಆಗ್ತಾ ಉಂಟು. ಯಾಕಂತ ಹೇಳಿದರೆ
ಓ, ಈ ಮುಖ ಕಾಣ್ತಾ ಉಂಟಲ್ಲ, ಅದನ್ನು ಬ್ಲರ್ ಮಾಡ್ಬೋದಾ?
ಈ ಮುಖವನ್ನು ಬ್ಲರ್ ಮಾಡಲಿಕ್ಕೆ ಅಂತ ಇದ್ವಾ ಆ್ಯನಿಮೇಷನ್ ಡಿಬೇಟ್ ಗೊತ್ತಿಲ್ಲ, ನೋಡಬೇಕಷ್ಟೇ. ಇಲ್ಲಿ ನೋಡಿ, ಶಿವಪ್ರಿಯ ಮಾತಾಜಿ ನಿಂತಿದ್ದಾರೆ. ಆ್ಯಕ್ಚುಲಿ ಯಾರಾದರೂ ಅವರು ಮದುವೆ ಆಗುವ ಅಂದಾಜಲ್ಲಿದ್ದಾರೆ, ಹುಡುಗರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜೀನಿ ನೀವು.
ಆ್ಯಕ್ಚುಲಿ ಅವರು ತುಂಬ ದೊಡ್ಡ ಗಾಯಕರು, ತುಂಬ ವೇದಿಕೆಯಲ್ಲಿ ಹಾಡ್ತಾರೆ.
ಅದನ್ನೊಂದು ಕಟ್ ಮಾಡಿ ಹಾಕಾಯ್ತಾ?
ಕೇ- ಕೇವಲ ಕೇವಲ ಆ, ಐ ಆ, ಎರಡು ಸಾವಿರಕ್ಕೂ ಅಂದರೆ ಅದ್ಭುತವಾದ ಕಣ್ ಕಂ- ಕಂಠ ಕಂಠದಾನವನ್ನು ಹೊಂದಿದ್ದಾರೆ.
ಅದನ್ನೆಲ್ಲ ಕಟ್ ಮಾಡಿ ಹಾಕಾಯ್ತಾ? ಎಡಿಟ್.
ಸೊ ಇವರನ್ನು ನಿಮ್ಮಲ್ಲಿ ಪ್ರೋಗ್ರಾಮ್ ಎಲ್ಲ ಇದ್ದರೆ ಕರೀರಿ ಅಂತ ಹೇಳ್ತಾ ಆ, ಈ.
ನೀವು ಅಷ್ಟು ಕೇಳಲಿಕ್ಕೆ ನಿಕ್ಲಿಕ್ಕೆ.
ಇ ನಾವು.